UTV news में स्वागत है आप सभी दर्शकों का। मैं आपके साथ मोहम्मद यूसुफ।
BIJAPUR ಜಿಲ್ಲಾ ಮದ್ಯ ಮಾರಾಟಗಾರರ ಸಂಘದ ವತಿಯಿಂದ ನಾನು ಕಾರ್ಯದರ್ಶಿ ಸಿದ್ದಯ್ಯ ಮಠ ಅಂತ ಮಾತನಾಡ್ತಾ ಇರೋದು. ಕೆಲವೊಂದು ಬಹಳ ದಿನದಿಂದ 10, 15, 20 ವರ್ಷದಿಂದ ಕೆಲವೊಂದು ಬೇಡಿಕೆಗಳು ನಮ್ಮ ಅದಾವು. ಯಾವ ಇಲ್ಲಿವರೆಗೆ ನಮ್ಮ ಪೂರೈಕೆ ಮಾಡಿಲ್ಲ. ನಮ್ಮ ಈ ಮೊದಲು ನಮ್ಮ ಸಂಘ, ನಮ್ಮ ಚಿಲ್ಲರೆ ಮದ್ಯ ಮಾರಾಟಗಾರರಿಗೆ 20% ಮಾರ್ಜಿನ್ ಇತ್ತು. ಕೆಲವೊಂದು ಇದರಿಂದ ಅದನ್ನ 10% ಮಾರ್ಜಿನ್ ಮಾಡಿ, 10% ಮಾರ್ಜಿನ್ನಾಗ ನಾವು ಲೈಸೆನ್ಸ್ ಫೀ ನಿಗಿಸ್ಬೇಕು, ಅಂಗಡಿ ಬಾಡಿಗೆ ನಿಗಿಸ್ಬೇಕು, ಆಳುಗಳ ಪಗಾರ ಕೊಡಬೇಕು, ಇಟ್ಟೆಲ್ಲ 10%ನಾಗ ಆಗ್ತಾ ಅಂದ್ರೆ ಆಗುದಿಲ್ಲ. ಇದಕ್ಕಾಗಿ ನಮಗೆ ಒಂದ್ ಸ್ವಲ್ಪ ಮೊದಲಿದ್ದಂಗೆ ನಮಗೆ 20% ಮಾರ್ಜಿನ್ ಕೊಟ್ರಪ್ಪ ಅಂತಂದ್ರೆ ಅನುಕೂಲ ಆಗುತ್ತೆ. ಮತ್ತು ಕೆಲವೊಂದು ಕಾನೂನುಗಳನ್ನು ತಿದ್ದುಪಡಿ ಮಾಡಿಸಿಂದ ಚಿಲ್ಲರೆ ಮದ್ಯ ಮಾರಾಟಗಳ ಅಂಗಡಿಯಲ್ಲಿ ನಿಂತು ಕುಡಿಲಿಕ್ಕೆ ಅವಕಾಶ ಮಾಡಿಕೊಟ್ರಪ್ಪ ಅಂತಂದ್ರೆ ಈ ರೋಡ್ ಮೇಲೆ ಕುಡಿದು, ಬಸ್ ಸ್ಟ್ಯಾಂಡ್ದಲ್ಲಿ ಕುಡಿದು, ಅಲ್ಲಿ ಕುಡಿದು, ಇಲ್ಲಿ ಕುಡಿದು ಇದು ಕಮ್ಮಿ ಆಗೋ ಸಾಧ್ಯತೆ ಇರುತ್ತೆ. ಈ ಆಮೇಲೆ ಶಾಲಾ ಆವರಣದಲ್ಲಿ ಕುಡಿದು ಕಮ್ಮಿ ಆಗ್ತದೆ. ಅದಕ್ಕೆ ನಮ್ಗೆ ಕೂತ್ ಕುಡಿಲಿಕ್ಕೆ ಪರ್ಮಿಷನ್ ಕೊಟ್ರಪ್ಪ ಅಂತಂದ್ರೆ ಬಹಳ ಅನುಕೂಲ ಆಗ್ತದೆ. ಈಗ ಆಮೇಲೆ ಲೈಸೆನ್ಸ್ ಉಳಿದಾವ ಅಂತ ಹೇಳಿ ಈಗ ಹರಾಜು ಮಾಡ್ಲಿಕ್ಕೆ ತಯಾರಾಗಿದ್ದಾರೆ ಸರ್ಕಾರದವರು. ಆ ಹರಾಜು ಮಾಡೋ ಪದ್ಧತಿಯನ್ನ ರದ್ದುಪಡಿಸ್ಬೇಕಂತ ನಾವು ವಿನಂತಿ ಮಾಡ್ಕೋತೀವಿ.
ಕೂತ ಕುಡಿಲಕ್ಕ ಟೈಮ್ ಲಿಮಿಟ್ ಅದು ಏನಾರ ಮಾಡಿದ್ರೇನ್ರಿ?
ಏನಿಲ್ಲ ರೀ, ಟೈಮ್ಗೆ ಲಿಮಿಟ್ ಗಿಮಿಟ್ ನಿಂತು ಕುಡ್ಲಿಕ್ಕೆ ಎಷ್ಟಾಗ್ತದೆ ಈಗ ಅರ್ಜೆಂಟ್ ಇದ್ದು?
ಕುಂತ ಅಂಗಡಿ.
ಇಲ್ಲ ಇಲ್ಲ, ಟೈಮ್ಗೆ ಏನಿಲ್ಲ ರೀ. ನಮ್ಮ ಅಂಗಡಿ ಚಾಲು ಇದ್ದಾಗ ಬಂದ್ರಪ್ಪ ಅಂತ ಬಂದ್ ಮಾಡತಾನೆ.
ಸರ್ಕಾರ ಬೇಡಿಕೆ ಏನದ?
ಸರ್ಕಾರಕ್ಕೆ ಬೇಡಿ ನಮ್ದು 20% ಮಾರ್ಜಿನ್ ರೀ, 10%ದಿಂದ 20% ಮಾರ್ಜಿನ್. ಆಮೇಲೆ ಹೆಚ್ಚುವರಿ ಅಬಕಾರಿ ಶುಲ್ಕವನ್ನು ಕಮ್ಮಿ ಮಾಡಬೇಕು. ಆಮೇಲೆ ಕೆಲವೊಂದು ಸನ್ನದ್ಧಗಳನ್ನು ಹರಾಜು ಮಾಡಲು ಈಗಾಗಲೇ ಸರ್ಕಾರದವರು 14/9/23ರಲ್ಲಿ ಇಲಾಖೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ, ಅದನ್ನು ಮಾಡಬಾರ್ದಾಗಿ ವಿನಂತಿ. ಆಮೇಲೆ CL9ಗಳಲ್ಲಿ ಹೆಚ್ಚುವರಿ ಕೌಂಟರ್ಗಳನ್ನು ಕೊಡೋದು ಅಂದ್ರೆ ಒಂದೇ ಮ್ಯಾಗೊಂದು ಎರಡು ಮೂರು ಅಂತಸ್ತು ಇರ್ತಾವ, ಮ್ಯಾಲೊಂದು ತೆಳಗೊಂದು ಆಯ್ತಪ್ಪ ಅಂತಂದ್ರೆ ನಮ್ಗೆ ಅನುಕೂಲ ಆಗ್ತಾ. ಈಗ ತೆಳಗಿನಿಂದ ಎರಡು ಮೂರು ಫ್ಲೋರ್ ಮ್ಯಾಗ ಕೊಡ್ಬೇಕಪ್ಪ ಅಂತಂದ್ರೆ ಸ್ವಲ್ಪ ಸಮಸ್ಯೆ ಆಗ್ತದೆ. ಅಲ್ಲೊಂದು ಕೌಂಟರ್ ತೆಳಗೊಂದು ಕೌಂಟರ್ ಆಯ್ತಪ್ಪ ಅಂತಂದ್ರೆ ನಮ್ಗೆ ಅನುಕೂಲ ಆಗತ್ತೆ. ಆಮೇಲೆ CL9ಗಳಲ್ಲಿ ಪಾರ್ಸಲ್ ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳ್ತೀವಿ.
ಈಗ CL9ದಾಗ ಪಾರ್ಸಲ್ ಕೊಡೋ ಅವಕಾಶ
ಅವಕಾಶ ಇಲ್ಲ ರೀ. CL2ದಾಗ ಏನದಲ್ಲ, ಪಾನಿಕರಿಗೆ ಅವಕಾಶ ಕುಡಿಲಿಕ್ಕೆ ಅವಕಾಶ ಕೊಡಬೇಕು.
MSL ತಪ್ಪೈತಂದ್ರೆ ನಮ್ಮ MSL.
ನನ್ನ ಹೆಸರು ಸಿದ್ದಯ್ಯ ಮಠ ಅಂತ ಹೇಳಿ, ಕಾರ್ಯದರ್ಶಿ.
ಮಿತಿ ಮೀರಿದ ಲಂಚಗುಳಿತನ ಜಾಸ್ತಿ ಆಗಿದೆ. ಯಾವುದೇ ಒಂದು ಸಣ್ಣ ತಪ್ಪು ಮಾಡಿದ್ರು ಅದಕ್ಕೆ 10,000, 15,000 ದಂಡ, ಅದು ಇಲ್ಲ ಅಂದ್ರೆ 5,000, 10,000 ರೂಪಾಯಿ ಲಂಚ ಕೊಡು. ಈ ಕಾನೂನು ಮೊದಲು ಇದನ್ನು ಸರಿ ಮಾಡಬೇಕು. ಎರಡನೇದೇನೆಂದ್ರೆ,
ಅಬಕಾರಿ ಇಲಾಖೆದವ್ರು ಏನು ತೊಂದರೆ ಅದು ಕೊಡ್ತಾರೆ ಒಂದು?
ಅಬಕಾರಿ ಇಲಾಖೆಯವರೇ ತೊಂದರೆ ಕೊಟ್ಟದ್ದು ಹೇಳಿದ್ದು ನನಗೆ. ಎರಡನೇದು, ಅಬಕಾರಿ ಇಲಾಖೆಯಲ್ಲಿ ಒಂದೇ ತಮ್ಮ ಸ್ವಂತ ಜಿಲ್ಲಾದಾಗ 3 ವರ್ಷಕ್ಕಿಂತ ಮೇಲೆ ಇದ್ದವ್ರನ್ನ ಅವ್ರನ್ನ ಬೇರೆ ಜಿಲ್ಲೆಗೆ ವರ್ಗ ಹೌದು, ಇಲ್ಲಿ 6-6 7-7 ವರ್ಷದಿಂದ ಇಲ್ಲೇ ಇದ್ದವರು ಇಲ್ಲೇ ಸುತ್ತಾಡ್ಕೊಂಡಿದ್ದಾರೆ, ಅವ್ರನ್ನ ವರ್ಗಾವಣೆ ಮಾಡಬೇಕು.
ಟ್ರಾನ್ಸ್ಫರ್ ವರ್ಗಾವಣೆ ಮಾಡ್ಬೇಕು. ಇಲ್ಲ, ಅವ್ರ ಕಡೆಯಿಂದ ನಿಮ್ಗೇನ್ ತೊಂದರೆ ಆಗತ್ತದ್ರಿ?
ಯಾವುದು?
ಅಬಕಾರಿ ಇಲಾಖೆದವ್ರ ಕಡೆಯಿಂದ
ಎಂಟೈರ್ ಸಿಸ್ಟಮ್ ತೊಂದರೆ.
ಹೊಸದಾಗಿ ಯಾರು ಆಫೀಸರ್ ಬರ್ತಾರೆ ಅವರಿಗೆಲ್ಲ ಹೇಳ್ಬಿಟ್ಟು ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತ ಅವ್ರು ಹೇಳ್ಕೊಡ್ತಾರೆ. ಅವರು ಇರಬಾರ್ದು ಇಲ್ಲಿ. 3 ವರ್ಷಕ್ಕಿಂತ ಮೇಲೆ ಬೇರೆ ಜಿಲ್ಲೆಗೆ ಹೋಗ್ಲಿ, ಬೇರೆ ಜಿಲ್ಲೆಯವ್ರು ಬರಲಿ.
ನಿಮ್ಮ ಹೆಸರು?
Mahabal Shetty, MR Shetty.
Latest news updates के लिए UTV express को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।